ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ಈ ಜಾಗ ಬಂದು ವಿಂಡ್ಸರ್ ಮ್ಯಾನರ್ ಬ್ರಿಡ್ಜು. ಆ ಬ್ರಿಡ್ಜ್ ಕೆಳಗಡೆ ಆಯಿಲ್ ಲೀಕ್ ಆಗಿ ಟೂ ವೀಲರ್ಗಳು ಸ್ಕಿಡ್ಡಾಗಿ ಬೀಳ್ತಾ ಇತ್ತು. ಇದನ್ನು ಗಮನಿಸಿದ ಪೊಲೀಸು ಡಸ್ಟ್ ಅಂದರೆ ಮರಳು ಥರ ಇರೋದನ್ನ ತಗೊಂಬಂದು ಆ ಆಯಿಲ್ ಮೇಲೆ ಹಾಕ್ತಾಯಿದ್ರು. ಬರೀ ಇಲ್ಲಿ ಕಾನ್ಸ್ಟೇಬಲ್ ಒಬ್ಬರೇ ಹಾಕ್ತಾ ಇದ್ದಿಲ್ಲ, Constable, single star, double star ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಇಷ್ಟು ಜನ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ರು. ನನಗೆ ಅದು ನೋಡಿದ ತಕ್ಷಣ ಇಲ್ಲ, ಇಂಥ ವಿಡಿಯೋನ ಮಾಡಾಕಬೇಕು. ಕೆಲವೊಂದು ಕಷ್ಟದಲ್ಲೂ ಪೊಲೀಸರು ಯಾವ ರೀತಿ ಜನಕ್ಕೆ ತೊಂದರೆ ಆಗದೆ ಇರೋಂಗೆ ನೋಡ್ಕೊತಾರೆ ನೋಡಿ. ಇಲ್ಲೇನಾರು ಸ್ಕಿಡ್ಡಾಗಿ ಬಿದ್ದರೆ ಗ್ಯಾರಂಟಿ ಎಷ್ಟು ಗಾಡಿ ಓಡಾಡ್ತಾ ಇರ್ತದೆ, ಅವ್ರ ತಲೆ ಮೇಲೆ ಯಾವ್ದಾದ್ರು ಒಂದು ಗಾಡಿ ಹತ್ತೋದು, ಪ್ಲಸ್ ಏನಾದರೂ ಒಂದು ತೊಂದರೆ ಆಗಿ ಒಂದು ಏನಂತಾರೆ ಸಾವು ಸಂಭವಿಸ್ಬೋದು. ಇದ್ರ ಬಗ್ಗೆ ನಾನು ಅಲ್ಲಿರೋ ಸಾಹೇಬ್ರನ್ನೆಲ್ಲ ಕೇಳಿದೆ, ಯಾಕೆ ಏನಕ್ಕೆ ಇಲ್ಲಿ ಆಯಿಲ್ ಲೀಕ್ ಆಯಿತು ಅಂತ. ಆವಾಗ ಅವ್ರು ನನಗೆ ಹೇಳಿದ್ರು, ಸಾರ್ ಇದು ಮೇಲ್ಗಡೆ ರೈಲ್ವೆ ಬ್ರಿಡ್ಜ್ ಐತೆ, ಆ ಬ್ರಿಡ್ಜ್ ಮೇಲಿಂದ ಆಯಿಲ್ ಲೀಕಾಗಿ ಕೆಳಗಡೆ ಬಿದ್ದು ಈ ರೀತಿ ರೋಡ್ ಮೇಲೆ ತೊಂದರೆ ಆಗೈತೆ ಅಂದ್ಬಿಟ್ಟು ಎಲ್ಲ ಪೊಲೀಸ್ ಸಿಬ್ಬಂದಿ ಬಂದ್ಬಿಟ್ಟು ಯಾರಿಗೂ ತೊಂದರೆ ಆಗದಿರೋ ಹಂಗೆ ಎಷ್ಟು ನೀಟಾಗಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನಿಜಾಗ್ಲೂ ನಮ್ಮ ಪೊಲೀಸರಿಗೆ ಇಂಥ ವಿಷಯಕ್ಕೆ thanks ಅಂತಲೇ ಹೇಳಬೇಕು. ಏನಾದರೂ ನೋಡಿ, ಪಕ್ಕದಲ್ಲಿ ಬಸ್ಸು, ಇದು ಯಾವಾಗಲೂ ಇಲ್ಲಿ ರಶ್ ಆಗೇ ಇರ್ತದೆ ಈ ರೋಡು, ಇಲ್ಲಿ ಬಿಡುವು ಅನ್ನೋದೇ ಇರಲ್ಲ. ನೋಡಿ ಯಾವ ರೀತಿ ಆಯಿಲ್ ಆಗಿ ಇದ್ರ ಮೇಲೆ ಏನಾದ್ರು ಟೂ ವೀಲರು ಸ್ಪೀಡಾಗಿ ಹೋದರೆ ಗ್ಯಾರಂಟಿ ಸ್ಕಿಡ್ಡಾಗಿ ಬೀಳ್ತಾರೆ. ನೋಡಿ ಟ್ರೈನು, ಈ ಟ್ರೈನಿಂದ ಆಯಿಲ್ ಲೀಕಾಗಿ ಕೆಳಗಡೆ ಬಿದ್ದಿರೋದು. ಕೆಳಗಡೆ ಬಿದ್ದ ಮೇಲೆ ಇದು ಹರ್ಕೊಂಡು ಹೋಗಿರೋದು. ನಾನಿವಾಗ ಈ ಟ್ರೈನಲ್ಲಿ ಹೋಗೋದು ತೋರಿಸ್ತಾ ಇದ್ದೀನಿ. ಆದರೆ ಈ ಟ್ರೈನ್ದಲ್ಲ ಆಯಿಲು, ಇದಕ್ಕೆ ಮುಂಚೆ ಯಾವುದೋ ಒಂದು ಟ್ರೈನಿಂದ ಅಲ್ಲಿ ಆಯಿಲ್ ಬಿದ್ದಿರೋದು. ಆಯಿಲ್ ಎಲ್ಲಿಂದಾನು ಬಿದ್ದೈತೆ ಆ ಜಾಗನೂ ತೋರಿಸ್ತೀನಿ ನೋಡಿ. ಈ ಜಾಗದಿಂದ ಆಯಿಲ್ಲು ರೋಡ್ ಮೇಲೆ ಬಂದು ಬಿದ್ದಿರೋದು. ರೋಡ್ ಮೇಲೆ ಬಿದ್ದು ಫುಲ್ಲು ರೋಡ್ ಫುಲ್ಲು ಸ್ಪ್ರೆಡ್ ಆಗಿ ನೋಡಿ ಇದೆಲ್ಲ ಆಯಿಲ್ ಬಿದ್ದಿರೋವಂಥ ಜಾಗ. ನೀವೇ ತಿಳ್ಕೊಳ್ಳಿ, ಯಾವ್ದಾದ್ರು ಟೂ ವೀಲರು ಸ್ಪೀಡಾಗಿ ಬಂದು ಸ್ಕಿಡ್ ಆದರೆ ನೋಡಿ ಎಷ್ಟು ಗಾಡಿ ಓಡಾಡ್ತೈತೆ. ನೋಡಿ ನಮ್ಮ ಮುಂದೆಗಡೆ ಕಾಣಿಸ್ತಾ ಇರೋರು ಸಾಹೇಬರು, ಸರ್ಕಲ್ ಇನ್ಸ್ಪೆಕ್ಟ್ರು. ಅವರೇ ಖುದ್ದಾಗಿ ನಿಂತ್ಕೊಂಡು ಕೆಲವೊಂದು ಕೆಲಸನ ಮಾಡಿಸ್ತಾಯಿದ್ರು. ನಾನು ಅದನ್ನೆಲ್ಲ ವಿಡಿಯೋ ಮಾಡ್ತಾಯಿದ್ದೆ.
ಅವ್ರನ್ನ ಕೇಳಿದೆ ನಾನು, ಸರ್ ಏನಕ್ಕೆ ಹಿಂಗಾಗಿರೋದು ಅಂದರೆ, ಇಲ್ಲ ಸರ್ ಟ್ರೈನ್ ಮೇಲ್ಗಡೆಯಿಂದ ಆಯಿಲ್ ಕೆಳಗಡೆ ಬಿದ್ದು ಈ ಥರ ತೊಂದರೆ ಆಯಿತು, ನಮಗೆ ಮೆಸೇಜ್ ಬಂತು, ನಾವೆಲ್ಲರೂ ಬಂದು ಈ ಥರ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ನೋಡಿ, ಈ ಥರ ಕಷ್ಟ ಬೀಳೋ ಪೊಲೀಸ್ಗೆ ಎಷ್ಟೇ thanks ಅಂತ ಹೇಳಿದ್ರೂ ಅದು ಕಮ್ಮಿನೇ ಆಗುತ್ತೆ. ಏನೇ ಆಗಲಿ, ಅವ್ರು ಒಳ್ಳೆ ಕೆಲಸ ಮಾಡಿದ್ರೂ ಅದ್ರ ಬಗ್ಗೆನೂ ಮಾತಾಡೋಣ, ಯಾವುದಾದ್ರು ಕೆಟ್ಟ ವಿಷಯ ನಡೆದ್ರೆ ಅದ್ರ ಬಗ್ಗೆನೂ ಮಾತಾಡೋಣ. ನಮ್ಮ Mukavada Media ಇರುವುದೇ ಅದಕ್ಕೇ. ಯಾರೇ ಒಳ್ಳೆ ಕೆಲಸ ಮಾಡಿದ್ರೂ ಅದನ್ನು ತೋರಿಸ್ತೀವಿ, ಕೆಟ್ಟ ಕೆಲಸ ಮಾಡಿದ್ರೆ ಅದ್ರ ಕೂಡ ಅದ್ರ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಬನ್ನಿ, ಎಲ್ಲ ನಮ್ಮ ಮುಖವಾಡ ವೀಕ್ಷಕರು ಎಲ್ಲರೂ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳೋಣ. ಹಾಗೆ ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.